ಬಾಗಲಕೋಟೆಯ ಮುಧೋಳದ ನಿರಾಣಿ ಶುಗರ್ಸ್ ಕಾರ್ಖಾನೆಯಲ್ಲಿ ಸಂಭವಿಸಿರುವಂತಹ ಸ್ಫೋಟ ಬಹಳ ತೀವ್ರತನದಿಂದ ಕೂಡಿದ್ದಂತಹ ಸ್ಫೋಟ ಅನ್ನೋದು ನಮಗೀಗ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗೆ ಇಂಥ ಒಂದು ಸ್ಫೋಟದಲ್ಲಿ ಸುಮಾರು 4 ಮೃತಪಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದುರಾದೃಷ್ಟವಶಾತ್ 4 ಮೃತಪಟ್ಟಿದ್ದಾರೆ. ಇನ್ನೊಂದು ಆತಂಕದ ವಿಚಾರ ಅಂತಂದ್ರೆ 5ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರಲ್ಲ, ಅವರ ಸ್ಥಿತಿ ಕೂಡ ಬಹಳ ಗಂಭೀರ ಆಗಿದೆ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಇದು ಈ ಡಿಸ್ಟಿಲರಿ ಸಂಸ್ಕರಣಾ ಘಟಕ ಅನ್ನುವಂಥ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇರುವಂತಹ ವಿಚಾರ ಆಗಿದೆ. ಈ ಶುಗರ್ ಕಾರ್ಖಾನೆಯಲ್ಲಿ ನಾವು ಗಮನಿಸ್ತೀವಿ, ಡಿಸ್ಟಿಲರಿ ಸಂಸ್ಕರಣಾ ಘಟಕ ಅನ್ನುವಂಥದ್ದನ್ನು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಅಲ್ಲಿ ನಿರ್ಮಿಸಲಾಗಿರುತ್ತೆ. ಜೊತೆಗೆ ಈ ಕಾರ್ಖಾನೆಗೆ ಸಂಬಂಧಪಟ್ಟಂತ ಬಹಳಷ್ಟು ಚಟುವಟಿಕೆಗೆ ಅದು ಬಹಳ ಅತಿ ಮುಖ್ಯ. ಈ ಕಾರಣಕ್ಕಾಗಿ ಬಹಳ ಅದನ್ನ ಹುಷಾರಾಗಿ ನಿರ್ವಹಿಸುವಂತ ಕಾರ್ಯವೂ ಕೂಡ ನಡೀತಾ ಇರುತ್ತೆ. ಆಮೇಲೆ ನಮ್ಮ ಜೊತೆಗೆ ಆ ಭಾಗದ ಉಸ್ತುವಾರಿ ಸಚಿವರು ಕೂಡ ಸಚಿವ ಶಿವಾನಂದ ಪಾಟೀಲ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಅದಕ್ಕಂತಾನೆ ಕೂಡ ಮೇಂಟೈನ್ ಮಾಡೋದಕ್ಕೆ ಒಬ್ಬ ಇನ್ಸ್ಪೆಕ್ಟರ್ ಇರ್ತಾರೆ ಅನ್ನುವಂಥದ್ದನ್ನ ಕೂಡ ಹೇಳ್ತಾ ಇದ್ರು. ಬಹುಶಃ ಹಾಗಾದ್ರೆ ಎಲ್ಲ ಅನಾಹುತ ಆಯಿತು, ಹೆಂಗೆ ಅದು ಗಮನ ಇಂಥದ್ದೊಂದು ಅನಾಹುತ ಆಗುತ್ತೆ ಅನ್ನುವಂಥ ವಿಚಾರದ ಮೇಲೆ ಗಮನ ಇಡೋದಕ್ಕೆ ಸಾಧ್ಯ ಆಗಲಿಲ್ಲ, ಎಲ್ಲಿ ಕಣ್ತಪ್ಪಿನಿಂದ ಹೀಗಾಗ್ಬಿಡ್ತು, ಈ ಥರದೊಂದು ಅನುಮಾನಗಳು ಸಹಜವಾಗಿ ವ್ಯಕ್ತ ಆಗ್ತಾ ಇರುವಂಥ ಸಂದರ್ಭ. ಆದರೆ ದೊಡ್ಡ ಅನಾಹುತ ಅಂತೂ ಆಗಿರೋದು ಹೌದು. ನಾನು ಮೊದಲೇ ಹೇಳಿದಾಗೆ ಈ ದೃಶ್ಯಗಳನ್ನು ನೋಡಿದ್ರೇನು ನಮಗೆ ಗೊತ್ತಾಗ್ತಾ ಹೋಗುತ್ತೆ ಎಂಥ ಅನಾಹುತ ಸಂಭವಿಸಿದೆ ಅನ್ನೋದಕ್ಕೆ. ಯಾಕಂತಂದ್ರೆ ಅಕ್ಕಪಕ್ಕದ ಪಿಲ್ಲರ್ಗಳೆಲ್ಲ ಬಹುತೇಕ ಧರಾಶಾಹಿಯಾಗಿದೆ, ತುಂಡಾಗಿವೆ. ಆಮೇಲೆ ಮತ್ತೊಂದು ಕಡೆ ಮೇಲ್ಛಾವಣಿ ಬಹಳ ದೂರ ತನಕ ಹಾರು ಹೋಗಿದೆ. ಇನ್ನೊಂದಷ್ಟು ಕಡೆ ನೆಲವೇ ಒಂದ್ ರೀತಿ ಬಿರುಕು ಬಿಟ್ಟಂತಹ ಮಾದರಿಯಲ್ಲಿ ಕಂಡು ಬರ್ತಾ ಇದೆ. ಅಕ್ಕಪಕ್ಕದಲ್ಲಿರುವಂತಹ ವಸ್ತುಗಳು, ಕಟ್ಟಡಗಳೆಲ್ಲವೂ ಕೂಡ ಒಂದ್ ರೀತಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಅಂದ್ರೆ ಈ ಸ್ಫೋಟದ ತೀವ್ರತೆ ಯಾವ ಮಟ್ಟಿಗಿತ್ತು ಅನ್ನೋದು ನಮಗೆ ಈ ವಿಜುವಲ್ಸ್ನಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ವತಃ ನಮ್ಮ ಜೊತೆಗೆ ಮುರುಗೇಶ್ ನಿರಾಣಿ ಅವರೇ ಸಂಪರ್ಕದಲ್ಲಿದ್ದಾರೆ. ಮುರುಗೇಶ್ ನಿರಾಣಿ ಅವರೇ, ಬಹುಶಃ ನಿಮ್ಮ ಒಡೆತನದ ಕಂಪನಿ ಅನ್ನುವಂಥ ಕೇಳ್ಪಟ್ವಿ, ಕಾರ್ಖಾನೆ ಅನ್ನುವಂಥದ್ದು ಏನಾಗಿರೋದು?
ಸರ್, ಇಲ್ಲಿ ಡಿಸ್ಟಿಲರಿ ಇದೆ ನಮ್ದು ಮುಧೋಳದಲ್ಲಿ.
ಹಾ,
ಅದರಲ್ಲಿ ETP ಇದೆ, ಇಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್.
ಓಕೆ,
ಅಲ್ಲಿ ETPದಲ್ಲಿ ಮಿಥೇನ್ ಗ್ಯಾಸ್ ಪ್ರೊಡಕ್ಷನ್ ಇರ್ತದೆ.
ಹಾ
ಅದು ಜಾಸ್ತಿ ಪ್ರೊಡಕ್ಷನ್ ಆದಾಗ ಸೇಫ್ಟಿ ವಾಲ್ದಿಂದ ಅದು ಮಿಥೇನ್ ಹೊರಗಡೆ ಹೋಗ್ಬೇಕು. ಸೇಫ್ಟಿ ವಾಲ್ ವರ್ಕ್ ಆಗದೆ ಇರೋದ್ರಿಂದ ಅಲ್ಲಿ ಬ್ಲಾಸ್ಟ್ ಆಗಿದೆ.
ಹಾ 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 ಹಾ.
ಅದರಿಂದ ಒಂದು 3 ಜನ ಎಕ್ಸ್ಪೈರ್ ಆಗಿದ್ದಾರೆ, ಒಂದು 3 ಜನ ಗಾಯ ಆಗಿದೆ. ಒಬ್ಬ ಹಾಸ್ಪಿಟಲ್ ಹಾಕಿದ್ವಿ, ನಾನು ಸ್ಪಾಟ್ದಲ್ಲೇ ಇದ್ದೇನೆ
4 ಜನ ಅನ್ನೋದು ಕೇಳ್ಪಟ್ವಿ ನಾವು, 4 ಜನ ಮೃತಪಟ್ಟಿದ್ದಾರೆ ಅನ್ನೋದನ್ನ.
ಅಲ್ಲಿ. 4 ಜನ, 3 ಜನ ಆಗಿದೆ, ಒಂದು ಹಾಸ್ಪಿಟಲ್ದಲ್ಲಿ ಆಗಿದೆ,
ಹಾ,
ಒಂದು 3 ಜನ ಗಾಯ ಆಗಿದೆ.
ಯಾವ ಯಾವ ಭಾಗ ಕಾರ್ಯನಿರ್ವಹಿಸಿಲ್ಲ ಅಂತ ಹೇಳಿದ್ರಲ್ಲ ಮುರುಗೇಶ್ ನಿರಾಣಿ ಅವರು, ಅದು ನೀವು ಟೆಕ್ನಿಕಲಿ ಹೇಳ್ತಾ ಇದ್ರಿ.
ಸೇಫ್ಟಿ ವಾಲ್ ಅಂತ ಇರ್ತದೆ, ಅದಕ್ಕೆ ನಮ್ಗೆ ಕರೆಕ್ಟ್ ಗೊತ್ತಿಲ್ಲ, ಇನ್ನು ನೋಡ್ತಾ ಇದ್ರೆ ಎಲ್ಲರೂ ರಶ್ ಇದ್ದಾರೆ.
ಹಾ ಹಾ, ಬಹುಶಃ ನಿಮ್ಮ ಈ ಕಾರ್ಖಾನೆಯಲ್ಲಿರುವಂತ ಘಟಕ ಇದೆಯಲ್ಲ, ಅದೇ ನಿಮ್ ಜಿಲ್ಲೆಗೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಘಟಕ ಅನ್ನೋದು ಕೇಳ್ಪಡ್ತಾ ಇದ್ವಿ.
ನಮ್ಮ ಇಂಜಿನಿಯರ್ಗಳು. ಹೌದು ಹೌದು, ಫ್ಯಾಕ್ಟ್ರಿಗಲ್ಲ ಅದು, ಫ್ಯಾಕ್ಟ್ರಿ ಬಿಟ್ಟು ಹೊರಗಡೆ ಇದು.
ಹಾ, ಓಕೆ, ಹಾ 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 ಹಾ,
ಫ್ಯಾಕ್ಟ್ರಿ ಇನ್ಸೈಡ್ ಇಲ್ಲ, ಫ್ಯಾಕ್ಟ್ರಿಯಿಂದ ಹೊರಗಡೆ ವೇಸ್ಟ್ ವಾಟರ್ ಎಲ್ಲ ಟ್ರೀಟ್ಮೆಂಟ್ ಮಾಡುವಂಥದ್ದು ಒಂದು ಪ್ಲಾಂಟ್ ಇದೆ.
ಹಾಂ,
ಆ ಪ್ಲಾಂಟ್ದಲ್ಲಿ ಆಗಿರುವಂಥದ್ದು.
ಅದು ಈ ಡಿಸ್ಟಿಲರಿ ಸಂಸ್ಕರಣಾ ಘಟಕ ಅಲ್ವಾ ಅದಕ್ಕೂ ಕರೆಯೋದು ಹಾಗೆ ಅಲ್ವಾ?
ಹಾ, ಡಿಸ್ಟಿಲರಿ ಶುಗರ್ ಎರಡೂ ಸೇರಿ ಒಟ್ಟಿಗೆನೆ.
ಹಾಂ
ಹಾ, ವೇಸ್ಟ್ ವಾಟರ್ ಅದರಲ್ಲಿ ಬರುವಂಥ ಸ್ಲಜ್ ಎಲ್ಲಾನು ಟ್ರೀಟ್ಮೆಂಟ್ ಮಾಡುವಂಥದ್ದು ಒಂದು ಪ್ಲಾಂಟ್ ಇದೆ.
ಹಾಂ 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 ಹಾಂ
ಅದು 20 ವರ್ಷದಿಂದ ನಡೀತಾ ಇದೆ. ಅದು ಸೇಫ್ಟಿ ವಾಲ್ ಅದು ವರ್ಕ್ ಆಗಿಲ್ಲ.
ಹಾಂ ಹಾಂ ಹಾಂ
ಅದು ಜಾಸ್ತಿ ಮಿಥೇನ್ ಬಂದ ತಕ್ಷಣ ಅದು ಎಲ್ಲ ಫ್ಯಾಕ್ಟ್ರಿದಲ್ಲಿ ಅದು ವರ್ಕ್, ಅದು ಹೆಚ್ಚಾದದ್ದನ್ನು ಅಟ್ಮಾಸ್ಫಿಯರ್ ಹೋಗ್ಬಿಡ್ತದೆ.
ಹಾಂ ಹಾಂ ಹಾಂ
ಅದು ಬಾಯ್ಲರ್ದಲ್ಲಿ ಇರ್ಬೋದು, ಬೇರೆ ಕಡೆ ಇರ್ಬೋದು.
ಹಾಂ.
ಅದು ಸೇಫ್ಟಿ ವಾಲ್ ವರ್ಕ್ ಆಗದೆ ಇರೋದ್ರಿಂದ ಅದು ಹೊರಗಡೆ ಹೋಗ್ಲಿಕ್ಕೆ ಜಾಗ ಇರೋದ್ರಿಂದ ಬ್ಲಾಸ್ಟ್ ಆಗಿದೆ.
ಆ ಮೀಥೇನ್ ಒಳಗಡೆನೆ ಸ್ಟೋರ್ ಆಗಿ ಬ್ಲಾಸ್ಟ್ ಆಗಿರೋದು.
ಹಾ, ಬ್ಲಾಸ್ಟ್ ಆಗಿದೆ. ಅದು ಸೇಫ್ಟಿ ವಾಲ್ ವರ್ಕ್ ಆಗಿದ್ರೆ ಅದು ಅಟ್ಮಾಸ್ಫಿಯರ್ ಹೋಗ್ಬಿಡ್ತಿತ್ತು, ಏನಾಗ್ತಿರ್ಲಿಲ್ಲ.
ಹಾಂ. ಈ ಎಷ್ಟು ಜನ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು, ಕೆಲಸ ಮಾಡ್ತಾ ಇದ್ರು ಮುರುಗೇಶ್ ನಿರಾಣಿ ಅವರೇ?
ಅಲ್ಲೊಂದು 20 ಜನ ಕೆಲಸ ಮಾಡ್ತಾ ಇದ್ರು, ಉಳಿದವರೆಲ್ಲ ಇದಾರೆ ಅಲ್ಲೇನೆ.
ಹಾಂ ಹಾಂ, ಒಳಗಡೆನೆ 20 ಜನ ಕೆಲಸ ಮಾಡ್ತಾ ಇದ್ರು.
ಅದರಲ್ಲಿ ಹಾ
ಹಾಂ, ಇವತ್ತು ಆ ಟೈಮ್ನಲ್ಲಿ ಬ್ಲಾಸ್ಟ್ ಆಗೋ ಟೈಮ್ನಲ್ಲಿ ಸುಮಾರು 20 ಜನ ಇದ್ರ?
ಹಾ 20 ಜನ ಇದ್ರು, 20 ಜನ ಇದ್ರು.
ಓಹೋ, ಉಳಿದವ್ರ ಸ್ಥಿತಿ ಹೆಂಗಿದೆ ಹಂಗಾರೆ ಮುರುಗೇಶ್ ನಿರಾಣಿ ಅವರೀಗ?
ಎಷ್ಟು ಜನ ಇದ್ರು ಇವತ್ತು? ಹಾ, ಇಲ್ಲ, ಇವತ್ತು 20 ಜನ, 8 ಜನ ಇದ್ರು ಸರ್.
ಮುರುಗೇಶ್ ನಿರಾಣಿ ಇವತ್ತು 8 ಜನ ಇದ್ರು.
ಹ್ಮ್, ಅವ್ರು ಶಿಫ್ಟ್ ಮೇಲೆ ಇರ್ತಾರಲ್ಲ,
ಓಕೆ, ಈಗ ಅದ್ರಲ್ಲಿ 4 ಸಾರಿ, ಹಾಂ, ಶಿಫ್ಟ್ ಮೇಲೆ ಇರ್ತಾರೆ.
ಶಿಫ್ಟ್ ಮೇಲೆ ಇರ್ತಾರೆ. ಒಂದೊಂದು ಶಿಫ್ಟಿಗೆ ಇಷ್ಟಿಷ್ಟು 8 ಜನ.
ಹಾಂ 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 ಹಾಂ. ಈ ಭಾಳ ದೊಡ್ಡದಾಗಿ ಬ್ಲಾಸ್ಟ್ ಆಗಿದೆ ಆ ಸೌಂಡು, ಅಥವಾ ಅಲ್ಲಿ ಅಕ್ಕಪಕ್ಕ ಬಿರುಕು ಬಿಟ್ಟಿರೋದು, ಮೇಲ್ಛಾವಣಿ ಹಾರಿರೋದು ನೋಡಿದ್ರೆ ಭಾಳ ದೊಡ್ಡ ಮಟ್ಟದಲ್ಲೇ ಬ್ಲಾಸ್ಟ್ ಆಗಿದೆ ಅಲ್ವಾ?
ಇಲ್ಲ, ಆ ಥರ ಏನಾಗಿಲ್ಲ, ಬ್ಲಾಸ್ಟ್ ಆಗಿದೆ.
ಹಾಂ ಹಾಂ
ಇಲ್ಲಿ ನಾವು ಸ್ಮಾಲ್ ಇದು ಕಲ್ಲಿನ ಸ್ಟೋನ್ ಬ್ಲಾಸ್ಟ್ ಮಾಡ್ತಿರ್ತಾರಲ್ಲ, ಕಲ್ಲು ಹೊಡಿಬೇಕಾದ್ರೆ.
ಹಾಂ ಹಾಂ ಹಾಂ, ಡೈನಮಿಟ್ ಇಟ್ಟು.
ಇಲ್ಲ, ನಾವು ಮೆಟಲ್ ಅದು ಮಾಡ್ಲಿಕ್ಕೆ ಬ್ಲಾಸ್ಟ್ ಮಾಡ್ತಾರಲ್ರಿ ಇದು,
ಹಾಂ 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 ಹಾಂ, ಓಕೆ ಓಕೆ, ಹಾಂ.
ಆ ಥರ ಅಷ್ಟಾಗಿರುವಂಥದ್ದು.
ಓಹೋ, ಈಗ ಮೃತಪಟ್ಟವರೆಲ್ಲ ಆ ಭಾಗದವರೇನ? ಏನು ಕತೆ ಮುರುಗೇಶ್ ನಿರಾಣಿ ಅವರೇ?
ಹಾಂ, ನಮ್ಮ ಫ್ಯಾಕ್ಟ್ರಿ ಎಂಪ್ಲಾಯ್ ಇದ್ದಾರೆ.
ಓಹೋ, ಎಲ್ಲ ಬಾಗಲಕೋಟೆಯವರೇ ಹೆಚ್ಚು ಕಡಿಮೆ.
ಹಾಂ ಸರ್, ಅದನ್ನೆಲ್ಲ ಐಡೆಂಟಿಫೈ ಮಾಡ್ತಿದ್ದಾರೆ.
ಓಹೋ,
ನನಗೆ ಅವರೆಲ್ಲ ಟಚ್ ಇಲ್ಲ, ಅವರೆಲ್ಲ ತೆಗೆದ್ರಲ್ಲಿ ಬಿಜಿ ಇದೀವಿ ನಾವು.
ಹಾಂ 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 ಹಾಂ, ಓಕೆ.
ಆಮೇಲೆ ಬೇಕಾದ್ರೆ ನಿಮ್ಗೆ ಡಿಟೇಲ್ ಹೇಳ್ತೀನಿ ಅದನ್ನು.
ಈ ಸೇಫ್ಟಿ ವಾಲ್ ಯಾಕೆ ಹಂಗೆ ಕಾರ್ಯನಿರ್ವಹಿಸಿಲ್ಲ? ಏನಾದ್ರು ಮೇಂಟೆನೆನ್ಸ್ ಇಲ್ಲದೆ ಆಗ್ಬಿಟ್ಟಿತ್ತೆ, ಏನು ಕತೆ ಮುರುಗೇಶ್ ನಿರಾಣಿ?
ಅಣ್ಣ, ನಾನು ಇಲ್ಲಿ ಬಿಜಿ ಇದ್ದೀನಿ ಸರಿ, ಸಾಕು, ಆಮೇಲೆ ನಿಮ್ಗೆ ಡಿಟೇಲ್ ಕೊಡ್ತೇನೆ.
ಹಾಂ, ಓಕೆ, thank you Murugesh Nirani ಅವರೇ. ಅವ್ರ ಒಡೆತನದ ಕಾರ್ಖಾನೆನೇ ನಾನು ಕೂಡ ಡೀಟೇಲ್ ಪಡೆದುಕೊಳ್ತಾ ಇದ್ದೀನಿ ಅನ್ನುವಂತ ಹೇಳ್ತಾ ಇದ್ದಾರೆ. ಬಹುಶಃ ಸೇಫ್ಟಿ ವಾಲ್ ಕಾರ್ಯನಿರ್ವಹಿಸ್ತಾ ಇರುವಂಥ ಕಾರಣಕ್ಕಾಗಿಯೇ ಇಂಥ ಅನಾಹುತ ಆಗಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಏನಾದ್ರು ನೆಗ್ಲಿಜೆನ್ಸಿ ಇತ್ತ ಇದಕ್ಕೆ ಮೇಂಟೆನೆನ್ಸಿಗೆ ಸಂಬಂಧಪಟ್ಟಂತೆ ಏನು ಎತ್ತ ಅನ್ನೋದು ಇನ್ನಷ್ಟೇ ತಿಳಿದು ಬರಬೇಕಾಗಿರುವಂಥ ಮಾಹಿತಿ ನೋಡಬೇಕಿದೆ. ಇನ್ನೂ ಈಗ ಏನೇನು ಅನಾಹುತ ಆಗಿದೆ ಅನ್ನುವಂಥ ಕಂಪ್ಲೀಟ್ ಡೀಟೇಲ್ಸ್ ಲಭ್ಯ ಆಗಬೇಕಾಗಿದೆ. ಯಾಕಂತಾರೆ ಮುರುಗೇಶ್ ನಿರಾಣಿ ಅವರೇನೋ ಭಾಳ ದೊಡ್ಡ ಮಟ್ಟದ ಸ್ಫೋಟ ಆಗಿಲ್ಲ ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ರು ಕೂಡ ಬಹುಶಃ ಚಿತ್ರಣ ನೋಡಿದ್ರೆ ದೊಡ್ಡ ಒಂದು ಸ್ಫೋಟ ಇದು ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನಾದರೂ ವಿಚಾರಗಳನ್ನ ಯಾರಾದರೂ ಮುಚ್ಚಿಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಏನು ಎತ್ತ ಅನ್ನುವಂಥದ್ದನ್ನು ನಂತರದಲ್ಲಿ ಹಂತದಲ್ಲಿ ನಾವು ಪರಿಶೀಲನೆ ಮಾಡಬೇಕಿದೆ.